ಬಾಲಕೃಷ್ಣನ ತಿಳಿದಿಲ್ಲ ಗೋಪ್ಯರೆಲ್ಲ ಮಾಡತಿರೋ ಸಾನ. ಏ ಕೊಳಲ ಉದಾನ ಸಿರಿ ಗಿಡ ಏರಿ ಕುಂತಾವ ಮುಂದೆ ಕೇಳಿದನ. ಸಲಹೆಗಳಂತೆ ಸಿಂಧು ಬಲ್ಲಾಳ ನಾಗ್ಯಾರೋನ ಸಿರಿ ಕೊಡಬಾರೇನ. ಏ ಸೀರೆ ಇಲ್ಲದ ಇವರು ನೀರಾಗ ಕುಂತಾರ ಭಗವಾನ. ತೇರಾಳ ಕವಿಯ ಕಲ್ಪನ ಕಿರಣಂಗಡಿ ಕೆಮ್ಮತಗುವರೇನ. ಮೈಗಾನ ವಾಸ್ತದ ವಜ್ರದ ನುಡಿ ಕೇಳಿ ಹಾಗೆ ಹೋಗ್ಯಾಳ ಸುಮಣ. ಮೈಗಾನ ವಾಸ್ತದ ವಜ್ರದ ನುಡಿ ಕೇಳಿ ಹಾಗೆ ಹೋಗ್ಯಾಳ ಸುಮಣ. ಏನಂತ ಕೇಳ್ತಾಳ ಮತ್ತ ಮಸಬಿನಾಳ ವಿದ್ಯಾ?
ಏನಂತ ಹೇಳ್ತಾವ?
ಹ್ಞೂ ಏನಾತ್ ಕೇಳ್ತಾಳು?
ಯಾಕಂದ್ರೆ ನಿನ್ನ ಭಗವಂತಂದ್ರ ಎಂಥವ ಅದಾನ,
ಹಾ,
ಅವ ನೀರು ನಿರಾಕಾರ ಆಚ ಕಡೆ ಹೆಂಗಿದ್ದ, ಅವನದಿಂದ ಏನಾಗೈತಿ ಅಂತ ಒಮ್ಮೆ ಕೇಳ್ತಾಳ.
ಹೌದು. ಮತ್ತೇನ್ ಹಾಡಿನಾಗ ಏನ್ ಹೇಳ್ತಾರ?
ಏನಂತ ಹೇಳ್ತಾರ್ರಿ ಮಾಸ್ತರ?
ಸಭಾ ಸಭಕರಿಗೆ ಶಿರವಾಗಿ ಹೇಳುವೇನು,
ಆಹಾ, ದೈವ ದೇವರ ತಾಯಿ ತಂದೆ ಹೌದು,
ಮನೆಯಲ್ಲಿ ದೇವರಿದ್ದ
ಮನೆಯಲ್ಲಿ ದೇವರಿದ್ದ ಹೊರಗ ಹುಡುಕಿದ್ರ, ಮನೆಯಲ್ಲಿ ದೇವರಿದ್ದ ಮರ್ತ ಮರುವಿಗೆ ಬಿದ್ದ ಹೊರಗ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತ ಮಾತು ಹೇಳಾಕೈತ್ಯಾಳ.
ತಾನು ಬಾಯಲ್ಲಿ ತಾನು ಹೇಳ್ತಾರ.
ದೇವರು ಎಲ್ಲಿದಾಳು ಅಂತ ಒಮ್ಮೆ ಕೇಳ್ತಾಳ.
ಹೌದು.
ಒಮ್ಮೆ ಮನ್ಯಾಗ ಅದಾನ ದೇವರ, ಹೊರಗೆ ಹುಡುಕ್ಯಾಡಬೇಡ್ರಿ ಅಂತ ಒಮ್ಮೆ ಹೇಳ್ತಾಳ.
ಎರಡು ಕಡೆ ನ್ಯಾಲಿಗಿದ್ದಂಗ ಕಾಣ್ತಾವ.
ಒಮ್ಮೆ ಆ ಸೂರ್ಯನಾವ್ ಏನ್ ಹೇಳ್ತಾನು,
ಏನ್ ಹೇಳ್ತಾನು?
ಹ್ಞೂ ಏನಂತ ಹೇಳ್ತಾನು?
ಅವ್ ಸೂರ್ಯನಾವ್ ಕಾಕ ಏನ್ ಹೇಳ್ತಾನಂದ್ರ, ಏ ಮನಿ ನಂದೈತಿ ಅಂತ ಒಮ್ಮೆ ಹೇಳ್ತಾನ.
ಹಾ, ಹೌದು.
ಮನಿ ನಂದೈತಿ ಅಂತ ಒಮ್ಮೆ ಹೇಳ್ತಾನು, ಕಾಣಿಸೋ ಶೃಂಗಾರ ಎಲ್ಲ ನಂದೈತಿ ಅಂತ ಒಮ್ಮೆ ಹೇಳ್ತಾನು.
ಮತ್ ಹೊಳ್ಳಿ
ಮತ್ ಗ್ವಾಡಿ ಕಟ್ಟಾಕರ ಮತ್ ಗಂಡ ಗಬ್ರು ಬೇಕಾವತ್ತ ಮತ್ತ.
ಗೋಡಿ ಕಟ್ಟಾಕ.
ಹ್ಞೂ ಹ್ಞೂ ಗಾಡಿ ಕಟ್ಟಾವತ್ತ ಮನಿ ಕಟ್ಟಾವ ಅಲ್ಲ ತಾವ.
ಹಾ,
ಹ್ಞೂ ಗಾಡಿ ಕಟ್ಟಲಾರ ಹೆಂಗ ಮನಿ ಕಟ್ತಾರ್ರಿ?
ಗ್ವಾಡಿ ಕಟ್ಟಲಾರ್ದ ಮನಿ ಹೆಂಗಾಕತಿ ನಿನಗ ಬಂದು ಹೇಳ ನನಗ ವಿದ್ಯಾ.
ಹೌದು
ಯಾಕಂದ್ರೆ ಇವತ್ತು ಮನಿ ನಂದತ್ತ ನೀ ಹೇಳಕತ್ತಿ, ಗ್ವಾಡಿ ಕಟ್ಟವ ಗಂಡ ಗಬ್ರು ಅಂತ ಹೇಳ್ತಿ.
ಹೌದು.
ಹಾ.
ನಮ್ಮ ಗಂಡ ಮಗ ಹೋಗಿ ಗ್ವಾಡಿ ಕಟ್ಟಿದಾಗ ಮನಿ ಆಗೈತು, ಏನ ಕಟ್ಟಲಾರ್ದಾದ ಮನಿ ಆಗೈತು.
ಹಾ. ಹೌದು.
ಹೆಂಗಾಗೈತಿ ವಿದ್ಯಾ? ನಿನಗಟ್ಲೆ ಏನ ತಲೆ ಕೆಟ್ಟೈತೆ ಕೂತವ್ರದೆಲ್ಲ?
ಹಾ.
ಹ್ಞೂ, ತಲೆ ಕೆಡಿಸಿ ಹೋಗಾಕೇಕೆ.
ಆ ಯಾಕಂದ್ರ ಹಂಗೇನು ಮಾಡಕ್ ಹೋಗ್ಬೇಡ ವಿದ್ಯಾ.
ಹಾ ಹಾ,
ಹೌದು.
ನಿನ್ನ ಮನೆ ತಯಾರಾಗ್ಬೇಕಾದ್ರ ಗ್ವಾಡಿ ಕಟ್ಟುವಂತ ಮಾಲಕ್ ಒಬ್ಬ ಬೇಕ.
ಬೇಕ್ ಬೇಕ್ರಿ.
ಹೌದು.
ಆ ಮಾಲಕ್ ಇದ್ದಂದ್ರ ಆಟ ಮನಿ ತಯಾರಾಕೈತಿ.
ಹೌದು.
ಆ ಮಾಲಕ್ ಇರ್ಲಿಕ್ಕಂದ್ರ ಮನಿ ತಯಾರು ಮಾಡಿ ತೋರ್ಸು ನೋಡು, ನಿಂದ ಏನ್ರ ಕುಬೆ ಇದ್ರ ಇವತ್ತು.
ಹೌದು.
ಒಟ್ಟ ಮಾಲಕನ ತಗೊಂಡಿರಬಾರ್ದ, ಮನಿ ಮಾಲಕನ ತಗೊಂಡಿರಬಾರ್ದು, ಮನಿ ಅವನ ಕೈಲೆ ಕಟ್ಟಿರಬಾರ್ದು.
ಹಾ. ಹೌದು. ಹಾ.
ಹಂಗೇನ್ರ ನಿನ್ನ ಮನೆ ಸಜ್ಜು ಮಾಡಕ್ ಹೋಗಿದ್ದೆ ಅಂದ್ರ ಮಾಡ್ಕೋ ಇವತ್ತು, ಮಾಡಿ ತೋರ್ಸು ನೋಡೋಣ.
ಹೌದು.
ಯಾಕಂದ್ರ ಗುಬ್ಬೇವಾಡ ಗ್ರಾಮ ಅಂದ್ರ ಹಂಗೇನ ಹಗರು ತಿಳಿಬೇಡ ವಿದ್ಯಾ.
ಹೌದ ಹೌದ್ರಿ.
ಹೌದು.
ಯಾಕಂದ್ರ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದಗಳ ಅರ್ಧ ಕುಡ್ದಂತ ಜ್ಞಾನಿಗಳು ಇವತ್ತಿಲ್ಲಿ ಕೂಡ್ಯಾರ ಅಂದ ಬಳಕ ನಮಗೆ ಏಟು ತಿಳಿತೈತೆ ಅಟ್ಟ ನಾವು ಮಾತಾಡ್ಬೇಕಾಗೈತಿ ವಿದ್ಯಾ.
ಹಾ. ಹೌದು.
ಯಾಕಂದ್ರ ಅಲ್ಲಿದೊಂದು ಇಲ್ಲಿದೊಂದು ತಂದು ಮಾತಾಡ್ತಾನಂದ್ರ ನಿಗಂಗಿಲ್ಲ.
ಹೌದು.
ಅದಕ್ಕೆ ಏನಂತ ಕೇಳಕತ್ತಾಳು,
ಏನ್ ಕೇಳ್ತಾರು?
ಹ್ಞೂ, ಏನ್ ಕೇಳ್ತಾಳು?
ನಿನ್ನ ಭಗವಂತಂದ್ರ ಹೆಂಗದಾನ,
ಹಂಗದಾನ.
ಹಾ
ಅವ ಎಲ್ಲಿದಾನ, ಅವನದಿಂದ ಏನೇನು ತಯಾರಾಗೈತಿ?
ಹೌದು. ಹೌದು.
ನೀರು ನಿರಾಕಾರ ಆಚ ಕಡೆ ನಿನ್ನ ಭಗವಂತ ಹೆಂಗಿದ್ದ ಆತ ಒಮ್ಮೆ ಕೇಳ್ತಾಳ, ಒಮ್ಮೆ ಮತ್ತೆ ಎಲ್ಲಿ ಹೋಗ್ಯಾಳ, ಎಲ್ಲಿ ಹೋಗ್ಯಾಳ ಅಂದ್ರ ನಮ್ಮ ಸಂತ ಶಿಶುನಾಳ ಶರೀಫರತ್ಯಕ್ ಹೋಗ್ಯಾಳ.
ಹೌದು. ಏನು ಹೇಳಪ್ಪ? ಹೌದು.
ಹ್ಞೂ ಹ್ಞೂ
ಸಂತ ಶಿಶುನಾಳ ಶರೀಫರತ್ಯಕ್ ಹೋಗಿ ಏನಂತ ಹೇಳ್ತಾಳು?
ಏನು ಹೇಳ್ತಾವು?
ಅವ ಸಂತ ಶಿಶುನಾಳ ಶರೀಫ್ ಏನ ಮಾಡ್ಯಾನಂತ? ತಾಯಿ ಸೇವಾ ಮಾಡ್ಯಾನಂತ.
ಹೌದು.
ಹ್ಞೂ ಹ್ಞೂ,
ಈಗ ಸುಳ್ಳು ಹೇಳ್ತಾಳ.
ಹಾ.
ಸೂರ್ಯನ.
ಏ ಯಾಕ ಅವಿದ, ನೀ ಯಾವ ಶಾಸ್ತ್ರ ಕಲ್ತದಿ?
ಹಾ.
ಹೌದ್.
ಅವ ತಾಯಿ ಸೇವಾರ ಮಾಡ್ಯಾನ?
ಹ್ಞೂ, ಯಾರ್ ಸೇವಾ ಮಾಡ್ಯಾನ?
ಹಾ.
ಯಾರ ಸೇವಾ ಮಾಡ್ಯಾನಂದ್ರ, ಯಾರ ತೆಕ್ ಹೋಗಿ ದುಡ್ದಾನಂದ್ರ,
ಯಾರ ತಕ?
ಹಾ ಹಾ,
ತನ್ನ ಗುರುಗಳ ತೆಕ್ ಗೋವಿಂದ ಭಟ್ಟನ ತೆಕ್ ಹೋಗಿ ದುಡ್ದಾನ.
ಹೌದು.
ಹೌದ್ ಹೌದ್ರಿ.
ಎಂತದ ಏನ್ರ ನಿನಗ ತಿಳಿತಂದ್ರ ಮಾತಾಡ ಹುಚ್ಚಿ.
ಹಾ.
ಆ ಸೂರ್ಯನ ಅವನು ಹುಚ್ಚುಣ ಜೋಡ ಕೂಡಿ ನೀನು ಹುಚ್ಚಿ ಆಗಾಕ ಹೋಗಬೇಡ.
ಹಾ ಹಾ
ಯಾ ಹುಡುಗಿಯಲ್ಲ ಚಲೋ ಐತಮ್ಮ.
ಆ ಹುಡುಗೆಲ್ಲ ಚಲೋ ಐತೆ ಕರೆ, ಇವ್ ಹಿಂದಿನ ಅವ್ನು ಕೆಡ್ಸಾಕೈತಾನ ಅದನ್ನ.
ಆ ಸೂರ್ಯನ ಐತ್ ನೋಡಿ ಹಿಂದ.
ಹ್ಞೂ
ಏನ್ ನನಗೂ ತಿಳಿವತ್ತ ಮಾಸ್ತರ್, ಏನ್ ಆಕೆ ಕೆಡ್ಸಾಕೈತಾಳೋ ನೀವು ಕೆಡ್ಸಾಕೈತಾನೋ?
ನಡ್ಬಾರ್ಕ್ ಬಂದ್ ಯಾ ಯಾ ಮಾಡ್ತಾಳ ಆಕಿ.
ಆ ಇರ್ಲಿ. ಯಾಕಂದ್ರ ನೋಡು, ಸಂತ ಶಿಶುನಾಳ ಶರೀಫರ ಅಂತ ಶಿಷ್ಯ ಇರ್ಬೇಕ.
ಹಾ. ಹಾ. ಹೌದು.
ಸಂತ ಶಿಶುನಾಳ ಶರೀಫರ ಅಂತ ಶಿಷ್ಯ ಇರ್ಬೇಕು, ಗೋವಿಂದ ಭಟ್ರ ಅಂತದ ಗುರುಗಳು ಇರ್ಬೇಕ ವಿದ್ಯೆ.
ಹೌದ. ಹಾ.
ಯಾಕಂದ್ರ ಗುರು ಶಿಷ್ಯರ ಸಂಬಂಧ ಅಂದ್ರೆ ಎಂತದಿತ್ತ ಎಂತದ್ ಎತ್ತಂದ್ರ ಗೋವಿಂದ ಭಟ್ರಿಗೆ ವಯಸ್ಸಾದ ಟೈಮ್ದಾಗ ಹಾಸಿಗೆ ಬಿಟ್ಟು ಎಳಲಾರ್ದ ಟೈಮ್ ಬತ್ ಯಾರಿಗೆ?
ಎಂತಾದಿತ್ತು? ಹೌದು.
ಗೋವಿಂದ ಭಟ್ರಿಗೆ.
ಹೌದು.
ಹಾಸಿಗೆ ಬಿಟ್ಟ ಎಳಲಾರ್ದಂತ ಟೈಮ್ ಬಂದ ತಕ್ಷಣ ಹೇಳ್ತಾರ ಅವ್ರು, ಏನಾಗಿತ್ತು ಅವ್ರಿಗೆ?
ಹಾ. ವಯಸ್ಸಾಗಿದ್ದ.
ವಯಸ್ಸಂತೂ ಮನಗಂಡ ಆಗಿತ್ತು, ಹಮ್ಮ ದಮ್ಮ ಬಹಳ ಮನಗಂಡ ಕೂಡಿತ್ತು.
ಹೌದು.
ಅವಾಗ ದಮ್ಮ ಬರೋ ಟೈಮ್ದಾಗ ಏನಾಗಿತ್ತು?
ಏನಾಗಿತ್ತು?
ಏನಾಗಿತ್ತಂದ್ರ ಸಂತ ಶಿಶುನಾಳ ಶರೀಫ್ರ ಅವ್ರ ಸೇವಾ ಮಾಡ್ತಿದ್ರು.
ಹೌದು.
ಗೋವಿಂದ ಭಟ್ರಿಗೆ ಆರಾಮ ತಪ್ಪಿದಾಗ ಏನಾತು?
ಏನಾತ್?
ಏನಾತಂದ್ರ ಅವರಿಗೆ ವಾಂತಿ ಬರುವಂಗ ಟೈಮ್ ಬತ್ತ.
ಹೌದು.
ಯಾರಿಗೆ?
ಯಾರ್ರಿ?
ಗುರುಗಳಿಗೆ.
ಗುರುಗಳಿಗೆ ಗೋವಿಂದ ಭಟ್ರಿಗೆ ಏನಾತಂದ್ರ ವಯಸ್ಸು ಬಂದ ಮನಗಂಡ ಆರಾಮ ತಪ್ಪಿತು.
ಹಾ
ಅವಾಗ ಸಂತ ಶಿಶುನಾಳ ಶರೀಫ ಅವ್ರದ ಸೇವಾ ಮಾಡ್ತಿದ್ದ.
ಹಾ ಹೌದು.
ಮಾಡೋ ಟೈಮ್ದಾಗ ಏನಾತಂದ್ರ ಅವಾಗ ಗೋವಿಂದ ಭಟ್ ಹೇಳ್ತಾನೆ, ಯಾರಿಗೆ?
ಏನಂತ
ಸಂತ ಶಿಶುನಾಳ ಶರೀಫರಿಗೆ ಹೇಳ್ತಾನು, ಏ ಶರೀಫ, ಇವತ್ತು ನನಗೆ ಹಮ್ಮ ದಮ್ಮ ಬಹಳ ಹೆಚ್ಚಾಗೈತು, ಯಾಕೋ ಬಾಯಾಗ ಒಂದಿಟ್ಟ ಉಲ್ಟಿ ಬರುವಾಗ ಕಾಣಕತ್ತೈತಿ, ಒಂದಿಟ್ಟ ಹಾಸಿಗೆ ಬಿಟ್ಟು ನಾನು ಹೊರಗೆ ಕರ್ಕೊಂಡು ಹೋಗು ಅಂದ್ಬಿಟ್ಟ.
ಏನಂತ ಹೇಳ್ತಾರು? ಹಾ ಹೌದು ಹೌದು ಹೌದು.
ಹೊರಗೆ ಕರ್ಕೊಂಡು ಹೋಗು ಅಂದಾಗ ಶರೀಫ್ರು ಹೇಳ್ತಾರು, ಯಾಕ್ರಿ ಗುರುಗಳ ನಿಮ್ಗೆ ಅಟ್ಟ ಹೆಚ್ಚಾದ್ರ ನೀವ್ಯಾಕೆ ಹಾಸಿಗೆ ಬಿಟ್ಟು ಹೊರಗೆ ಹೋಗ್ತೀರಿ, ಇಲ್ಲೇ ಮಾಡ್ರಿ ನಾನ ಬಳದೋಗಿತ್ತು ಅನ್ನತಾನ.
ಏನ್ ಹೇಳ್ತಾರು? ಹಾ ಹೌದು.
ಇಲ್ಲೇ ಮಾಡ್ರಿ ನಾನ ಬಳದೋಗಿತ್ತು ಅಂದಾಗ ಹಂಗಂಗೋ ಶರೀಫ ನಾನು ಹೊರಗೆ ಒಂದಿಟ್ಟ ಕರ್ಕೊಂಡು ಹೋಗೋ ತಮ್ಮ ಅಂದಾಗ ಇನ್ನೇನು ಶರೀಫರಿಗೆ ಎಬ್ಸ್ಕೊಂಡು ಹೊರಗೆ ಹೋಗ್ತಿದ್ರು.
ಹಾ ಹೌದು ಹೌದು
ಅಟ್ಟ ಹೊರಗ ಗೋವಿಂದ ಭಟ್ರಿಗೆ ಉಲ್ಟಿ ಬಾಯಿಗೆ ಬತ್ತು.
ಹೌದು.
ಬಂದಾಗ ಏನಾತ ಮಾಸ್ತರ, ಏನು ಉಲ್ಟಿ ಬಾಯಿಗೆ ಬರ್ತಿತ್ತು.
ಏನ್ ಮಾಡ್ರು?
ಅವಾಗ ಗೋವಿಂದ ಭಟ್ಟ ಏ ಸಂತ ಬಾಯಿನ ಬಾಯಿಗೆ ಬಂದತ್ತು, ಹೆಂಗ ಮಾಡ್ಲಿವು ಅಂದಾಗ ಯಪ್ಪ ಅಲ್ಲಿ ಇಲ್ಲಿ ಯಾಕ ಮಾಡ್ತು ಯಪ್ಪ?
ಹಾ ಹೌದು. ಹಾ
ಶರೀಫ್ರು ಹೇಳ್ತಾರ, ಅಲ್ಲಿ ಇಲ್ಲಿ ಮಾಡಬೇಡ ಪ್ರಭು, ನನ್ನ ಕೈಯಾಗ ಮಾಡ್ಕೋರು ಯಪ್ಪ ಅಂತ ಹೇಳಿ ಬಗ್ಸಿ ಹಿಡ್ದ.
ಹಾ ಹೌದು.
ಯಾರ?
ಯಾರ್ರಿ?
ಶರೀಫರು ಯಾವಾಗ ಬಗ್ಸಿ ಹಿಡಿದ್ರು ನೋಡು, ಅವಾಗ ಗೋವಿಂದ ಭಟ್ಟ ತನ್ನ ಶಿಷ್ಯನ ಕೈಯಾಗ ಉಲ್ಟಿ ಮಾಡ್ಕೊಂಡಾರ.
ಹೌದು ಹೌದು.
ಉಲ್ಟಿ ಮಾಡ್ಕೊಂಡಾಗ ಏನಂತ ಹೇಳ್ತಾನ ಗೋವಿಂದ ಭಟ್ಟ?
ಏನ್ ಹೇಳ್ರು?
ಒಂದು ಮಾತು ಹೇಳ್ತಾನ ಸಂತ ಶಿಶುನಾಳ ಶರೀಫರಿಗೆ. ಏನಂತ ಹೇಳ್ತಾನಂದ್ರ, ಏ ಶರೀಫ, ಯಾಕಂದ್ರ ಇದನ್ನ ಅಲ್ಲಿ ಇಲ್ಲಿ ಹೋಗಿ ಚೆಲ್ಲಬೇಡ ತಮ್ಮ, ಯಾರು ಅಡ್ಡಾಡಬಾರದು ಅಂತ ಜಾಗದಾಗ ಹೋಗಿ ಚೆಲ್ಲು ತಮ್ಮ ಅಂತ ಹೇಳಿಬಿಟ್ರು ಅವ್ರು.
ಏನ್ ಹೇಳ್ರು? ಹಾ ಹಾದಾಡ್ಬಾರ್ದು ಜಾಗದಾಗ. ಹೌದು.
ಯಾರು ಹೇಳ್ರು?
ಗುರುಗಳು ಹೇಳ್ರು.
ಗುರುಗಳು ಗೋವಿಂದ್ರ ಭಟ್ರು ಹೇಳ್ತಾರೆ. ಯಾರಿಗೆ? ಶಿಶುನಾಳ ಶರೀಫಿಗೆ ಹೇಳ್ತಾರೋ, ಏ ತಮ್ಮ ಇದನ್ನ ಯಾರು ಅಡ್ಡಾಡದ ಜಾಗದಾಗ ಚೆಲ್ಲಿಬಾರು ತಮ್ಮ ಅಂದಾಗ ಶರೀಫರು ವಿಚಾರ ಮಾಡ್ತಾರ ಮಾಸ್ತರ್.
ಅವ ಏನ್ ಮಾಡ್ರು? ಹಾ ಏನಂತ?
ಯಪ್ಪ ನಾ ಎಲ್ಲೆಲ್ಲ ತಿರುಗಾಡಿ ನೋಡಿನ ಕರೆ ಎಲ್ಲಿ ಅಡ್ಡಾಡದ ಜಾಗ ಎಲ್ಲಿ ಇಲ್ಲೋ ತಪ್ಪ, ಎಲ್ಲಿ ನೋಡ್ತಿ ಅಲ್ಲಿ ಬರೀ ಎಲ್ಲಾರು ಅಡ್ಡಾಡಿದ ಜಾಗನ ಐತೆ, ಎಲ್ಲೆಲ್ಲ ಅಡ್ಡಾಡಿದ ಜಾಗ ಐತೆ ಅಂದ ಬಳಕ ಇದನ್ನ ಎಲ್ಲಿ ಹೋಗಿ ಜಗಲು ಅಪ್ಪ ಅಂತ ಹೇಳಿದಾಗ ಅವಾಗ ಶರೀಫರು ವಿಚಾರ ಮಾಡ್ಯಾರ.
ಹಾ ಹೌದು. ಹಾ ಹೌದು.
ಇನ್ನು ಅಡ್ಡಾಡಿದ ಜಾಗ ಅಂದ್ರೆ ಯಾವ್ದೈತಿ?
ಹ್ಞೂ, ಯಾವ್ದ?
ಹಾ
ಯಾವ್ದೈತಿ ಅಂದ್ರೆ ಈ ದೇಹ ಒಂದ ಐತಿ.
ಹೌದ್ ಹೌದ್ರಿ.
ಹೌದು.
ಈ ದೇಹ ಒಂದ ಐತಿ, ಇದ ಅಡ್ಡಾಡದ ಜಾಗ ಅಂದ್ರ ಅತ್ತ ತಿಳ್ಕೊಂಡು ಏನು ಮಾಡ್ಯಾರು?
ಹಾ ಏನ್ ಮಾಡ್ರು?
ಏನು ಮಾಡ್ಯಾರ ಅಂದ್ರ ಸ್ವತಃ ಗುರುವಿನ ಉಲ್ಟಿನ ಬಕ್ಷಿ ಮಾಡಿ ತಾನ ಘಟ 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 ಕುಡಿದು ಬಿಟ್ಟಾನ ಸಂತ ಶಿಶುನಾಳ ಶರೀಫರು.
ಹಾ
ಹೌದ್ ಹೌದ್ರಿ.
ಹೌದು.
ಏನ ಅಂತವ್ರು ಹೆಚ್ಚಕ್ಕಾರು,
ಹಾ ಹಾ.
ಹಾ
ಏನ ಅವನ ಸೇವಾ ಮಾಡ್ತಾರತ್ತೆ, ಹುಚ್ಚ ಹೇತೈತಿ ಇವ್ರಿಗೆ ಹೆಚ್ಚಕ್ಕಾರು.
ಏ ಅರ್ಥ ಹೆಂಗಲ್ಲ.
ತಾಯಿ ಸೇವಾ ಮಾಡೋ ಜನ್ಮಕತ್ ಬಂದಾರ.
ಏ ತಾಯಿ ಸೇವಾ ಮಾಡಿ ಯಾರು ಉದ್ಧಾರ ಆಗಿಲ್ಲ ವಿದ್ಯಾ.
ಹಾ.
ಹೌದು.
ಅಪ್ಪನ ಸೇವಾ ಮಾಡ, ಒಂದು ಗುರುವಿನ ಮಾಡಕೋ.
ಹಾ. ಹೌದು.
ಎಂತ ಗುರುವಿನ ಮಾಡಕೋ?
ಎಂತ ಗುರುವಿನ?
ಗಂಡನ್ನುವಂತ ಗುರುವಿನ ಮಾಡ್ಕೋ. ಇಂಥ ಕಣದ ಲಕ್ಷ್ಮಣನುವಂತ ಗಂಡನ ಗುರುವಿನ ಮಾಡ್ಕೊಂಡಂದ್ರ ಮುಂದೆ ನೀ ಉದ್ಧಾರಕ್ಕೆ ಹುಡುಗಿ.
ಹಾ. ಹೌದು.
ಇಲ್ಲಿ ಅಂದ್ರ ನಿನಗೊಂದು ಹೆಸರು ಬೇರೆ ಐತೆ, ಆ ಹೆಸರು ತಗೊಳಕ್ ಹೋಗಬೇಡ.
ನನ್ನೊಳಗ ನಾನು ತಿಳ್ಕೊಂಡೆ ನನಗ ಗಂಡನ ಮಾಡಿಕೊಂಡೆ.
ಬೇಕಾದ ಗಂಡನ ಮಾಡಿಕೊಂಡೆ. ಹೌದು
ನನ್ನೊಳಗ ನಾನು ತಿಳ್ಕೊಂಡೆ ನನಗ ಬೇಕಾದ ಗಂಡನ ಮಾಡಿಕೊಂಡೆ.
ಹೌದ.
ಯಾಕ ನನ್ನೊಳಗ ನಾನು ತಿಳ್ಕೊಂಡೆ?
ಅದಕ್ಕೆ ನಿನಗೊಂದು ಮಾತು ಹೇಳಿನಿ ವಿದ್ಯಾ.
ಹಾ.
ಏನಂತ ಹೇಳೇನಿ?
ಏನ್ ಹೇಳ್ತಮ್ಮ?
ಏನಂತ ಹೇಳಿನಿ ಅಂದ್ರೆ ಗಂಡಿಗೆ ಏನತ್ಲೆ ಒಂದು ಗುರುವ ಗಂಡ ಕಾಣುವು. ಅದಕ್ಕೆ ನನಗೆ ಬೇ ನನ್ನ ಒಳಗ ನಾನು ತಿಳ್ಕೊಂಡೆ, ನನಗೆ ಬೇಕಾದ ಗಂಡನೇ ಮಾಡಿಕೊಂಡೆ ಅಂತ ನಾ ಹೇಳಾಕತ್ತೀನಿ.
ಹಾ.
ಗಂಡಿಗೆ ಏನತ್ಲೆ ಒಬ್ಬ ಗುರುವ ಗಂಡ ಕಾಣು.
ಹೌದು.
ಆದ್ರೆ ನಿನಗೆ ಏನತ್ಲೆ ಒಬ್ಬ ಗಂಡನ ಗುರುವ, ಗಂಡನ ದೇವ್ರ, ಗಂಡನಿಂದ ಸದ್ಗತಿ, ಗಂಡನಿಂದ ಮುಕ್ತಿ ಅಂತ ಹೇಳಿ ನಾನು ನಿನಗ.
ಹೌದು.
ಗಂಡನ ಬಿಟ್ರೆ ಬೇರೆ ಐತೆ ಹೇಳಂತ್ಲೆ ಆಕೆ ಏನಂತ ಹೇಳ್ತಾಳ?
ಏನ್ ಹೇಳ್ತಾರಪ್ಪ?
ಏನಂತ ಹೇಳ್ತಾಳ ಅಂದ್ರೆ ನಾ ಒಂದ ಮಾತ ಕೇಳಿನ ವಿದ್ಯಾಶ್ರೀ ಏನತ್ತ?
ಏನಂತ?
ಏ ಗರತಿ ಅಂದ್ರೆ ಯಾರ?
ಹಾ.
ಪತಿವರತಿ ಅಂದ್ರೆ ಯಾರ?
ಹೌದು.
ನಿಮ್ಮ ಹೆಣ್ಮಕ್ಳೊಳಗ ಇಬ್ರು ಮಂದಿ ಆಗ್ಯಾರ ವಿದ್ಯಾಶ್ರೀ.
ಹಾ.
ಇಬ್ರು ಮಂದಿ ಆಗ್ಬೇಕಾದ್ರ ಗರ್ತ್ಯಾರ ಗಂಡ ಯಾರದಾರು, ಪತಿವರ್ತ್ಯಾರ ಗಂಡ ಯಾರದಾರು ಅಂತ ಕೇಳಂತ್ಲಿ ಈಕೆ ವಿದ್ಯಾ ಏನಂತ ಹೇಳ್ತಾಳ?
ಹಾ. ಹೌದು. ಹಾ. ಏನ್ ಹೇಳ್ತಾವು?
ಹ್ಞೂ, ಏನಂತ ಹೇಳ್ತಾ?
ಏನಂತ ಹೇಳ್ತಾಳ ಅಂದ್ರ ಗರ್ತ್ಯಾರಿಗೆ ಗರ್ವ ಇಲ್ಲತ್ತ,
ಹಾ ಹಾ.
ಹಾ.
ಪತಿವರ್ತ್ಯಾರಿಗೆ ಪಾಪ ಇಲ್ಲತ್ತ.
ಹೌದು.
ಹ್ಞೂ, ಹಿಂಗ ಹೇಳ್ಕೋತ ನಡ್ದಾಳ.
ಏನ ವಿದ್ಯಾ, ನಾವೊಂದು ಕೇಳಂತ್ಲೆ ನೀವೊಂದು ಹೇಳಾಕತ್ತಿ.
ಹೌದು.
ನಾ ಏನಂತ ಕೇಳೇನಿ?
ಏನಂತ ಕೇಳಿದಪ್ಪ?
ಗರ್ತ್ಯಾರ ಗಂಡ ಯಾರ, ಪತಿವರ್ತಿ ಗಂಡ್ರ ಯಾರ ಅಂತ ಗಂಡ್ರ ಸುದ್ದಿ ನಾ ಕೇಳಂತ್ಲಿ ಈಗ ಪಾಪ ಪುಣ್ಯದ ಚೌಕಾಶಿ ಮಾಡಕ್ ಹೋಗ್ಯಾರ.
ಹಾ. ಹೌದು.
ಗರ್ತ್ಯಾರಿಗೆ ಗರ್ವ ಇಲ್ಲತ್ತ, ಪತಿವರ್ತ್ಯಾರಿಗೆ ಪಾಪ ಇಲ್ಲತ್ತ.
ಹೌದು.
ಈ ಕೇಳ್ಕೊತ ಬಂದಾಳ, ಕೋಲೆಲ್ಲ ಕೂತಾಳ, ಎಲ್ಲಿ ಎದ್ದು ಹೋಗ್ಯಾಳ.
ಹ್ಞೂ, ಯಾಕ ಟೇಜಿನ ಮೇಲೆ ಬಂದ್ರ ಬಡಿತು ಅನ್ನವ.
ಆ ಕುಂಡಾಕ ಮೇಗಲು ತಮ್ಮ.
ಹ್ಞೂ, ನಾವು ಕುತ್ತಂಗ್ ಕುಂಡ್ಬೇಕಲ್ಲ.
ಹಾ.
ಯಾಕಂದ್ರೆ ಕನ್ನಡದವ್ರು ಬಡತನ ಹಂಗ ಐತದ.
ಹಾ ಹಾ.
ಆ ಈ ಕಾಲಿ ಇವ್ರು ಆಯುಷ್ಯದಕ್ಕೆ ತಳ ಬಿಟ್ಟಾಳ. ಅಲ್ಲಿ ಪಾರ್ವತಿ ನಮ್ಮ ಪರಮಾತ್ಮನ ಬಡತೀವಿ.
ಹೌದ್ ಹೌದ್ರಿ.
ಹೌದು.
ಮತ್ತ ಈಕೆ ನೀನು ಹುಟ್ಟಿ ಹೋತ ಕಾಣ್ತಾರದಾಳ, ಈಕೆ ಹೆಂಗ ಬರ್ತಾಳು?
ಈಗ ಹೆಂಗ್ ಬರ್ತಾಳಮ್ಮ?
ಈಕೆ ಬರಾಕ ಮೇಲಿಲ್ಲಿ ಏನಾದರೂ ಬಂದು ಹೇಳ, ಗರ್ತ್ಯಾರ ಗಂಡ ಯಾರ, ಪತಿವರ್ತ್ಯಾರ ಗಂಡ ಯಾರ?
ಹಾ.
ಯಾಕಂದ್ರ ಪತಿವ್ರತ್ಯಾರಿಗೆ ಪಾಪ ಇಲ್ಲ, ಗರ್ತ್ಯಾರಿಗೆ ಗರ್ವ ಇಲ್ಲ ಅಂತ ಇದನ್ನ ನಾ ಕೇಳಿಲ್ಲ.
ಹಾ.
ಗಾಂಡ್ರ ಸುದ್ದಿ ನಾ ಕೇಳೀನಿ, ಗಾಂಡ್ರ ಸುದ್ದಿ ಆಟ ಹೇಳು ವಿದ್ಯಾ.
ಹೌದು.
ಅದನ್ನ ಬಿಟ್ಟು ಮತ್ತೊಂದು ಅಗಲ ಮಾಡಕ್ ಹೋಗ್ಬೇಡ.
ಹೌದು.
ಅದಕ್ಕೆ ನೀರು ನೀರಾಕ ಆಚೆ ಕಡೆ ನಿನ್ನ ಭಗವಂತ ಹೆಂಗದಾನು, ಅವನಿಂದ ಏನು ಸಜ್ಜ ಆಗೈತಿ ಅತ್ ಕೇಳಾಕ ಐತ್ಯಾಳ ವಿದ್ಯಾಶ್ರೀ.
ಹಾ. ಹೌದು.
ಅದಕ್ಕೆ ನನ್ನ ಭಗವಂತ ನೀರ್ ನೀರಾಕಾರ ಆಚೆ ಕಡೆ ಹೆಂಗದಾನು, ಅವನದಿಂದ ಏನೇನು ತಯಾರಾಗೈತಿ.
ಹೆಂಗದ? ಹೌದು.
ಹಾ.